ನಮಸ್ಕಾರ, ನಾನು ಜ್ಯೋತಿ ಪುರಾಣಿ. ನಾನು ನಿಮಗೆ ಇವತ್ತು ರಮಾ ಏಕಾದಶಿಯ ಮಹತ್ವ ಮತ್ತು ಅದರ ಹಿನ್ನೆಲೆಯ ಬಗ್ಗೆ ಹೇಳುತ್ತೇನೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ರಮಾ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನ ಶ್ರೀ ವಿಷ್ಣುವಿನ ಪತ್ನಿಯಾದ ಮಹಾಲಕ್ಷ್ಮೀ ದೇವಿಯ ಆರಾಧನೆ ವಿಶೇಷವಾಗಿ ಮಾಡಲಾಗುತ್ತದೆ. ರಮಾ ಎಂಬುದು ಲಕ್ಷ್ಮೀ ದೇವಿಯ ಇನ್ನೊಂದು ರೂಪ. ಈ ದಿನ ಉಪವಾಸ ಮಾಡಿದ್ದರೆ ದಾರಿದ್ರ್ಯ, ಪಾಪ, ಕಷ್ಟ ದೂರವಾಗುತ್ತದೆ ಎಂದು ಹೇಳಲಾಗಿದೆ. ವಿಷ್ಣುವಿನ ಪವಿತ್ರ ವ್ರತಗಳಲ್ಲಿ ರಮಾ ಏಕಾದಶಿಯು ಅತ್ಯಂತ ಶ್ರೇಷ್ಠ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ವ್ರತವನ್ನು ಮಾಡಿದವರು ಯಮಲೋಕದ ಭಯದಿಂದ ಮುಕ್ತರಾಗುತ್ತಾರೆ ಮತ್ತು ವೈಕುಂಠದಲ್ಲಿ ಸ್ಥಳ ಪಡೆಯುತ್ತಾರೆ. ರಮಾ ಏಕಾದಶಿಯ ಒಂದು ಪೌರಾಣಿಕ ಕಥೆ ಕೇಳೋಣ. ಒಮ್ಮೆ ಹಿಮಾಲಯದ ಪರ್ವತದ ಪ್ರದೇಶದಲ್ಲಿ ಮುಚಕುಂದ ಎಂಬ ಮಹಾತಪಸ್ವಿ, ಧಾರ್ಮಿಕ ಮತ್ತು ದಯಾಳು ರಾಜನಿದ್ದನು. ಅವನು ಸದಾ ಧರ್ಮ ಪಾಲನೆ ಮಾಡುತ್ತಿದ್ದ. ಆ ರಾಜ್ಯದಲ್ಲಿ ಎಲ್ಲರೂ ಏಕಾದಶಿ ಬಂದಾಗ ಉಪವಾಸದಿಂದ, ಜಾಗರಣೆಯಿಂದ ಹಬ್ಬದಂತೆ ಆಚರಿಸುತ್ತಿದ್ದರು. ಆ ದಿನ ರಾಜ್ಯದಲ್ಲಿ ಯಾರೂ ಆಹಾರ ಸೇವಿಸುತ್ತಿರಲಿಲ್ಲ. ಆ ದಿನ ರಮಾ ಏಕಾದಶಿ ಬಂದಾಗ ರಾಜ್ಯದಲ್ಲಿ ಎಲ್ಲರಿಗೂ ಘೋಷಣೆ ಮಾಡಲಾಯಿತು, ಇಂದು ಯಾರೂ ಊಟ ಮಾಡಬಾರದು, ಎಲ್ಲರೂ ಉಪವಾಸ ಮತ್ತು ಜಾಗರಣೆ ಮಾಡಬೇಕೆಂದು. ಆ ರಾಜನ ಮಗಳು ಚಂದ್ರಭಾಗೆ. ಅವಳು ತಂದೆಯನ್ನು ಭೇಟಿಯಾಗಲು ಬರುತ್ತಾಳೆ. ಚಂದ್ರಭಾಗೆಯ ಗಂಡ ಶೋಭನ ಇಬ್ಬರೂ ಬರುತ್ತಾರೆ. ಶೋಭನನ ಆರೋಗ್ಯ ದುರ್ಬಲವಾಗಿತ್ತು. ಉಪವಾಸ ತಾಳುವ ಶಕ್ತಿ ಇರಲಿಲ್ಲ. ಚಂದ್ರಭಾಗೆ ತನ್ನ ಪತಿಗೆ ಹೀಗೆ ಹೇಳುತ್ತಾಳೆ, ಈ ರಾಜ್ಯದಲ್ಲಿ ಯಾರೂ ಊಟ ಮಾಡುವಂತಿಲ್ಲ, ಉಪವಾಸವೇ ಅನಿವಾರ್ಯ ಎಂದು ಶೋಭನನು ಹೇಳುತ್ತಾಳೆ. ಶೋಭನನು ತನ್ನ ಪತ್ನಿಯ ಮಾತಿಗೆ ಒಪ್ಪಿಕೊಂಡು ಉಪವಾಸವಿರಲು ಪ್ರಯತ್ನಿಸುತ್ತಾನೆ. ಆದರೆ ಅವನು ರಾತ್ರಿ ಉಪವಾಸ ತಾಳಲಾರದೆ ಬೆಳಗ್ಗೆ ಸಾಯುತ್ತಾನೆ. ಚಂದ್ರಭಾಗೆ ತನ್ನ ತಂದೆಯ ಹಾಗೆ ಏಕಾದಶಿ ಪಾಲನೆ ಮಾಡುತ್ತಾಳೆ. ಅವಳು ಪತಿವ್ರತೆ. ಅವಳು ಧರ್ಮ ಮಾರ್ಗದಲ್ಲಿ ಮುಂದುವರಿಯುತ್ತಾಳೆ. ಶೋಭನನ ದೇಹವು ಸತ್ತರೂ ಆತ್ಮವು ಮಂದಾರಚಲ ಪರ್ವತದ ಮೇಲೆ ಸ್ವರ್ಗ ಸಮಾನವಾದ ನಗರದಲ್ಲಿ ಹುಟ್ಟಿತ್ತು. ಅಲ್ಲಿ ಅವನಿಗೆ ಅತಿ ಸುಂದರ ರಾಜ್ಯ, ಕೋಟೆ, ಸೇವಕರು ಎಲ್ಲವೂ ಸಿಕ್ಕಿತ್ತು. ಇದು ರಮಾ ಏಕಾದಶಿಯ ಪುಣ್ಯದ ಫಲವಾಗಿತ್ತು. ಒಮ್ಮೆ ಮುನಿಗಳು ಚಂದ್ರಭಾಗೆಗೆ ಹೀಗೆ ಹೇಳುತ್ತಾರೆ, ನಿನ್ನ ಪತಿ ಶೋಭನನು ವೈಕುಂಠ ಸಮಾನವಾದ ಸ್ವರ್ಗದಲ್ಲಿ ರಾಜ್ಯ ಮಾಡುತ್ತಿದ್ದಾನೆ ಎಂದು ಹೇಳುತ್ತಾರೆ. ಅವಳಿಗೆ ತನ್ನ ಪತಿಯನ್ನು ನೋಡುವ ಆಸೆ ಆಗುತ್ತದೆ. ಅವಳು ಮನಸ್ಸಿನಲ್ಲಿ ವಿಷ್ಣುವಿನ ಧ್ಯಾನ ಮಾಡಿ ತನ್ನ ಪುಣ್ಯದ ಶಕ್ತಿಯಿಂದ ಪತಿಯ ರಾಜ್ಯಕ್ಕೆ ತೆರಳಿ ಅವನೊಂದಿಗೆ ಸೇರಿಕೊಳ್ಳುತ್ತಾಳೆ. ಇದು ಭಕ್ತಿಯಿಂದ ಮಾಡಿದ ವ್ರತದ ಫಲ. ಈ ಕಥೆಯು ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳುತ್ತಾನೆ ರಮಾ ಏಕಾದಶಿಯ ಮಹತ್ವದ ಬಗ್ಗೆ. ರಮಾ ಏಕಾದಶಿ ನಮಗೆ ತ್ಯಾಗ, ಧರ್ಮ ಪಾಲನೆ ಮತ್ತು ಭಕ್ತಿಯ ಮಹತ್ವವನ್ನು ಕಲಿಸುತ್ತದೆ. ಚಂದ್ರಭಾಗೆ ಮತ್ತು ಶೋಭನನ ಕಥೆ ಭಕ್ತಿಯಿಂದ ಮಾಡಿದ ವ್ರತದ ಫಲ ಸಿಗುತ್ತದೆ. ಯಾರು ಈ ದಿನ ಆಹಾರ ಸೇವಿಸದೆ ನೀರಿನ ಮಟ್ಟಿಗೆ ಉಪವಾಸವಿರುತ್ತಾರೆ, ಅವರು ವೈಕುಂಠವನ್ನು ಪಡೆಯುತ್ತಾರೆ. ಮತ್ತೊಬ್ಬರನ್ನು ಉಪವಾಸಕ್ಕೆ ಪ್ರೇರಿಸಿದ್ದರೆ ಕೂಡ ಅವರಿಗೆ ಕೂಡ ಪುಣ್ಯ ಬರುತ್ತದೆ. ದ್ವಾದಶಿ ದಿನ ಬೆಳಿಗ್ಗೆ ಬ್ರಾಹ್ಮಣರಿಗೆ ಆಹಾರ ದಾನ ಮಾಡಿ ನಂತರ ಉಪವಾಸ ಮುರಿಯಬೇಕು. ಹಾಗೂ ಯಾರು ಈ ವ್ರತವನ್ನು ನಂಬಿಕೆಯಿಂದ ಮಾಡುತ್ತಾರೋ ಅವರ ಜೀವನದಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಶಾಶ್ವತವಾಗಿ ಇರುತ್ತದೆ. ಇದು ರಮಾ ಏಕಾದಶಿಯ ಪೌರಾಣಿಕ ಕಥೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.